ಇದರಲ್ಲಿ ಏನು ಪ್ರಯೋಜನ ಇಲ್ಲ. ನಾವು ನೀವು ಸುಮ್ಮನೆ ಸುಮ್ಮನೆ ಮಾತಾಡಿಕೊಳ್ಬೇಕಂತ ಹೇಳಿದ್ರೆ ಬೇರೆ ಏನು ಕೆಲಸ ಆಗೋದಿಲ್ಲ. ಒಂದು ಅಧ್ಯಕ್ಷರೇ ಕೆಲಸ ಮಾಡಿಸುವಂತ ಕೆಲಸಗಳು ನಡೀಬೇಕು. ಇಲ್ಲ ಇಂಜಿನಿಯರ್ ಕೆಲಸ ಇವ್ರು ಮಾಡ್ಲಿಕ್ಕೆ ಆಗ್ತದಾ? ಇವರೇ ನಿಮಗೆ HI ಕೆಲಸ ಇವರು ಮಾಡ್ಲಿಕ್ಕೆ ಆಗ್ತದಾ? ಯಾರು ಅಧಿಕಾರಿಗಳು ಇದ್ರೆ ನಾವು ನೀವು ಹೋಗಿ ಯಾರೇ ಹಿಡ್ಕೊಂಡು ಹೋಗಿ ಕೆಲಸ ಮಾಡ್ಲಿಕ್ಕೆ ನಮಗೆ ಆಗ್ತದ? ಯಾವುದು ನಡೀತಾ ಇಲ್ಲ. ಆಯ್ತು, ನೀವೊಂದು ಗ್ರಾಮ ಪಂಚಾಯತಿಗಳಾದ್ರೂ ಒಂದು ಏನಾದ್ರೂ ಸ್ವಲ್ಪ ಅಭಿವೃದ್ಧಿ ಕೆಲಸ ನಡೀತಾ ಇರ್ಬೋದು. ನೀವು ನೋಡಿ ಮತ್ತೆ ಮೊನ್ನೆಯಿಂದ ಮೊನ್ನೆ ಒಂದು ತಿಂಗಳಾಯ್ತು ಮೀಟಿಂಗ್ ಆಗಿ, ಏನಾದ್ರು ಒಂದು ಕೆಲಸ ನಡೆದಿದ್ರೆ ಹೇಳಿ ನೋಡಿ, ಒಂದು ತೋರಿಸೋದು. ಬಿಲ್ಲುಗಳಲ್ಲಿ ಕೆಲವು ಬಂದಿವೆ, ಅದಕ್ಕೆ ಬಿಟ್ಟರೆ ಬೇರೆ ಏನಾದ್ರು ಕಣ್ಣಿಗೆ ಕಾಣುವಂತ ಕೆಲಸಗಳು ಏನಾದ್ರು ನಡೆದಿದ್ರೆ ಹೇಳಿ. ನಾವು ಯಾವ
ಇದರಲ್ಲಿ ಗೊತ್ತಿಲ್ಲ, ಖಾಸಗಿ ಬಸ್ ನಿಲ್ದಾಣಕ್ಕೆ ಇಲ್ಲಿಂದ ಮೇಲೆ ಒಂದು ಸೈಡ್ ಹತ್ತಕ್ಕೆ ಆಗುದಿಲ್ಲ, ಹೋಗ್ಲಿಕ್ಕೆ ಆಗುದಿಲ್ಲ. ಲಾರಿಗಳು ಬಸ್ಸುಗಳು ಟೈರ್ಗಳು ಹೋಗುದು ಹೊರತು ಕಾರು ಹೋಗ್ಲಿಕ್ಕೆ ಆಗುದೇ ಇಲ್ಲ. ಅತ್ಲಾಗಿಂದ ಬಂದ್ರೆ ದಡ ಅಂತ ಇಳೀತದೆ, ಇತ್ಲಾಗಿಂದ ಹತ್ತಕ್ಕೆ ಆಗುದಿಲ್ಲ. ಅಷ್ಟು ಸೀರಿಯಸ್ ವಿಷಯವನ್ನು ನಾನು ಕಳ್ಸತ್ತಿ ಹೇಳಿದೆ, ಸ್ಥಾಯಿ ಸಮಿತಿಗೆ ಅದರ ಇದನ್ನು ಕಳಿಸಿ, ನಾವು ಕಳ್ಸತ್ತಿ ಸ್ಪೆಷಲ್ ಆಗಿ ನಾವು ಮನವಿ ಮಾಡಿ ಎಜೆಂಡಾ ಇದೆ, ಸ್ಥಾಯಿ ಸಮಿತಿಗೆ ಅದರ ಅಂದಾಜು ಪಟ್ಟಿಯನ್ನು ತಯಾರಿಸಿ ಕೊಡಿ, ನಾವು ಮಂಜೂರು ಮಾಡಿ ಕೆಲಸ ಇಮಿಡಿಯೇಟ್ ಮಾಡುವ ಅಂತ ಹೇಳಿದ್ರೆ ಸ್ಥಾಯಿ ಸಮಿತಿಗೆ ಬರಲಿಲ್ಲ. ಮತ್ತೆ ನಾವು ಇಲ್ಲಿ ಪ್ರಸ್ತಾಪ, ಮತ್ತೆ ಅದೇ ವಿಷಯವನ್ನು ಪ್ರಸ್ತಾಪ ಮಾಡಿ ಸ್ಥಾಯಿ ಸಮಿತಿಗೆ ನೀವು ಅದನ್ನು ಎಜೆಂಡಾ ಇಟ್ಟು ಪಾಸ್ ಮಾಡಿ ಅಂತ ನಾವು ಅಧಿಕಾರ ಕೊಟ್ಟೆವು. ಸ್ಥಾಯಿ ಸಮಿತಿಯಲ್ಲಿ ಅದನ್ನು ನಿರ್ಣಯವನ್ನು ಸೇರಿಸಿ, ಯಾಕಂದ್ರೆ ಅದು ತುರ್ತಾಗಿ ಆಗಬೇಕು ಅಂತ ಹೇಳಿ. ಇಲ್ಲಿಯವರೆಗೆ ಎಸ್ಟಿಮೇಟ್ ಆಗಿದೆ, ಇಲ್ಲಿ ಕೂಡ ಬರಲಿಲ್ಲ. ಟೆಂಡರ್ ಆಗೋದಕ್ಕಿಂತ ಮೊದಲು ಕಂಬ ಒಂದು ಶಿಫ್ಟ್ ಆಗಿ ಆಗಿದೆ, ನನಗೆ ಗೊತ್ತಿದೆ. ಟೆಂಡರ್ ಆಗೋದಕ್ಕಿಂತ ಮೊದಲೇ ಕಂಬ ಶಿಫ್ಟ್ ಆಗಿದೆ, ಯಾರು ಮಾಡಿಸಿದ್ರು? ಹಾಗಿದ್ರೆ ಅವರಿಗೆ ಬೇಕಾದ ಕೆಲಸವನ್ನ ಯಾವುದೂ ಇಲ್ಲದೆ ಮಾಡ್ಲಿಕ್ಕಾಗ್ತದೆ, ಸಾರ್ವಜನಿಕ ಉಪಯೋಗಕ್ಕಾಗುವಂತ ಕೆಲಸವನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ
ನಮ್ಮನ್ನು ಉಗಿತಾರೆ ನಮ್ಮನ್ನು. ಈಗ
ಇಂಜಿನಿಯರ್ಗಳು ಅವರ
ಎಷ್ಟು ದಿನ ಆಯ್ತು
ಇಂಜಿನಿಯರ್ಗಳು ಹೌದಾ ಸರ್ ಈಗ ಮಾಡಿದ್ದೇನೆ ನಾವು ಇಷ್ಟು ಹೇಳುದು ಬಿಟ್ರೆ ಅಂತ ಕುಂದಿಬಾಗ್ ಜಂಕ್ಷನ್ ಅಲ್ಲಿ ಸರ್, ಕುಂದಿಬಾಗ್ ಜಂಕ್ಷನ್ ಅಲ್ಲಿ ಕಳೆದ 7 ದಿನಗಳಾಯ್ತು, 7 ದಿನಗಳಿಂದ ಕೆಲಸ ಮಾಡ್ತಾ ಇದ್ದಾರೆ ಇಡೀ.
ಮಾಡಿದ ಇವರು ಅಯ್ಯೋ ಹೊಟ್ಟೆ ಉರಿತದೆ ಅಂತ ರೋಡನ್ನು ಕಟ್ ಮಾಡಿದಾಗ.
ಹೌದು, ಅಲ್ಲಿ ಕಾರಂಜಿಯಾಗಿರುವಂತದ್ದು
ಅಲ್ಲ, ಅದು ಕೂಡ ಮೊನ್ನೆ ಮೊನ್ನೆ 2-3 ತಿಂಗಳ ಹಿಂದೆ ಕಂಪ್ಲೀಟ್ ಮಾಡಿರ್ತಕ್ಕಂಥ ರಸ್ತೆಯನ್ನು ಮಧ್ಯದಲ್ಲಿ ತೆಗೆದು ತೆಗಿತಾರೆ ಅಂತ ಹೇಳಿದ್ರೆ
ಹೌದು. ಅಲ್ಲ, ನಾವು ಮತ್ತೆ ಸರ್ ಅವರಲ್ಲಿ ಕರೆದು ಕೇಳಿದ್ದೇವೆ, ನಿಮ್ಮ ಪೈಪ್ ಲೈನ್ ಎಲ್ಲಿ ಹೋಗ್ತದೆ, ಈ ದಾರಿಯಲ್ಲಿ ಹೋಗುದಾದ್ರೆ ನಾವು ಇಲ್ಲಿ ಈಗ ಕೆಲಸ ಮಾಡುದಿಲ್ಲ ಅಂತ ಕೂಡ ಹೇಳಿದ್ದೇವೆ ಅವರಿಗೆ. ನಿಮ್ಮ ಪೈಪ್ ಲೈನ್ ಆದ್ಮೇಲೆ ನಾವು ಕೆಲಸ ಮಾಡ್ತೇವೆ. ಇಲ್ಲ ಇಲ್ಲ, ಅದು ಪೈಪ್ ಇಲ್ಲಿ ಹೋಗುದಿಲ್ಲ, ಆಚೆಗೆ ಹೋಗುದು ಅಂತ ಹೇಳಿ. ಸರಿ ಅಂತೇಳಿ ನಾವು ಪೈಪ್ ಲೈನ್ ಇದು ಕಾಂಕ್ರೀಟ್ ಕೆಲಸ ಮಾಡಿದ್ವಿ. ಮೊನ್ನೆ ನೋಡಿದ್ರೆ ಪೈಪ್ ಲೈನ್ ಅಲ್ಲಿ ಹೋಗಿದೆ. ಅದಕ್ಕೆ ಹೇಳಿದ್ದೆ, ನಮಗೆ ಒಂದು ಅವರ ಲೈನ್ ಎಲ್ಲಿ ಹೋಗ್ತದೆ ಅದರ ಸ್ಕೆಚ್ ಆಗಿ ಕೊಡಿ ಅಂತ ಹೇಳಿ ಅಧಿಕೃತವಾಗಿ ಇಲ್ಲಿವರೆಗೆ ಕೊಟ್ಟಿಲ್ಲ ಅವರು, KW ಅವರು ಕೊಟ್ಟಿಲ್ಲ.
ಏನು ಯಾರು ಸ್ವಾಮಿ ಮಾಡಬೇಕಾದ್ದು? ನಾವು ಮಾಡ್ಬೇಕಾದ, ಅಧ್ಯಕ್ಷರು ಕೇಳಬೇಕಾದ? ನೀವು ಮತ್ತೆ ಯಾಕೆ ಅಧಿಕಾರಿಗಳು ಇರುವುದು ಯಾಕೆ? ನಮ್ಮನ್ನ ನೀವು ಬೇರೆದಕ್ಕೆಲ್ಲ ಕಾನೂನು ಬರೀತೀರಿ, ನೀವು ಬೇರೆದಕ್ಕೆಲ್ಲ ನನ್ನ ಕಾನೂನು ಇದು ಉಂಟು ಈಗ ಉಂಟು ಅಂತ ಬರೀತೀರಿ, ಅದನ್ನು ತರಿಸಿದ್ರೆ ನಿಮ್ಮಿಂದ ಆಗುದಿಲ್ವಾ? ಯಾಕೆ ಬೇಕಾಗಿ ನೀವು ಇಲ್ಲಿದ್ದೀರಿ ಅಧಿಕಾರಿಗಳು? ಆ ಇಂಜಿನಿಯರ್ ಹೇಳಿದ್ದಾರೆ ಮೊನ್ನೆ ಬಂದು, ನೀವು ನಾವೆಲ್ಲ ಟಾಯ್ಲೆಟ್ ಅನ್ನು ಉದ್ಘಾಟನೆ ಮಾಡಿದ್ದೀವಿ, ಕನ್ನಡ ತರಿಸಿ ಮಾಡಿದ್ದೀವಿ. ನಾನು ಬಂದೆ ಲಾಸ್ಟ್, ನಾನು ಬರುವ ಮುಂದೆ ನಿಮ್ಮ ಉದ್ಘಾಟನೆ ಎಲ್ಲ ಆಗಿದೆ, ಮನೆ ಬರುವ ನಾನು ಬರುವ ಮುಂದೆ ಆಗ ಹೋಗಿದೆ. ಹೇಳಿ, ನಾವು ಬರೀ ಜಾತ್ರೆಗೆ ಮಾತ್ರ ಆ ಟಾಯ್ಲೆಟ್ ಅನ್ನು ಕಟ್ಟಿಲ್ಲ.
ಹೇಳಿ. ಆ ಟಾಯ್ಲೆಟ್ ಅನ್ನ 3-4 ದಿನ ಅಥವಾ ಒಂದು 15 ದಿನ ಯೂಸ್ ಮಾಡಿ ಅದನ್ನ ಬೀಗ ಹಾಕಿ ಎಳೆದಿದ್ದಾರೆ. ನಾನು ಫೋನ್ ಮಾಡಿ ಕೇಳಿದ್ರೆ ಇವರು ಹೇಳ್ತಾ ಇದ್ದಾರೆ, ಸರ್ ಅವರು ಹೊರಟೋದ್ರು, ನಾವು ಲಾಭಕ್ಕಾಗಿ ಟಾಯ್ಲೆಟ್ ಅನ್ನು ಮಾಡುವ ಉಪಾಧ್ಯಕ್ಷರು ಹೇಳಿ, ನಾವು ಟಾಯ್ಲೆಟ್ ಅನ್ನ ವಿನಯ ಟಾಯ್ಲೆಟ್ ಅನ್ನ ನಗರದಲ್ಲಿ ಮಾಡತಕ್ಕಂಥದ್ದು ಲಾಭಕ್ಕಾಗಿ ನಾವು ಮಾಡ್ತಾ ಇದ್ದೇವೆ. ಅಮ್ಮ, ನಿಮ್ಮ ವಾರ್ಡ್ ಲಾಭಕ್ಕಾಗಿ ಮಾಡ್ತಾ ಇದ್ದೇವೆ ಅಂತ ನಮ್ಮ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಅವರ ಜನರಿಗೆ ಉಪಯೋಗ ಮಾಡಬೇಕಾಗಿದೆ. ಲಾಕ್ ಮಾಡಿ ಹೋಗಿದ್ದಾರೆ. ಸೊ ಇದು ನಮಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ? ಬೇಡ ಮೀಟಿಂಗ್ ಮುಂದೆ ಹೋಗುದು ಬೇಡ. ಇವರು ಸರಿಯಾಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರಿಬೇಕು. ನಮ್ಮ ಏನು ಸಮಸ್ಯೆಗಳೇನಿದೆ ಅದನ್ನು ಸರಿಪಡಿಸಿಕೊಳ್ಬೇಕು. ಇಲ್ಲದೆ ಹೋದ್ರೆ ಮೀಟಿಂಗ್ ಬೇಡ. ನಾವು ಹೇಳ್ಬೋದು ಅದು ಪಂಚಾಯತ್ನಲ್ಲಿ ಯಾರು ಅಧಿಕಾರಿಗಳಿಲ್ಲ, ಅವ್ರು ಮಾಡುವುದಿಲ್ಲ. ನಿಮ್ಮ ಸಂಬಳ ಕೂಡ ಡ್ರಾ ಆಗಬಾರ್ದು, ಅದನ್ನು ಒಪ್ಪಿಗೆ ಕೊಡಬಾರ್ದು. ಯಾಕೆಂತಂದ್ರೆ ಒಬ್ಬರಿಗೆ ಒಂದು ಕಡೆಯಲ್ಲಿ ಯಾರೋ ಒಬ್ಬ ಟ್ಯಾಕ್ಸ್ ಕಟ್ಟುದಿಲ್ಲ ಅಂದ್ರೆ ಅವನು ನೀರಿನ ಇದನ್ನ ಕನೆಕ್ಷನ್ ಅನ್ನು ಕಟ್ ಮಾಡಬೇಕು. ಆಗ ಮಾರನೇ ದಿನ ಬಂದು ಅವ ಕರೆಂಟ್ ಬಿಲ್ ಕಟ್ತಾನೆ. ಸೊ ನಾವು ಕೂಡ ಇಲ್ಲಿ ನಿಮ್ಮ ಕರೆಂಟ್, ನಿಮ್ಮ ಫ್ಯೂಸ್ ಅನ್ನು ನಾವು ತೆಗಿಬೇಕು. ನಿಮ್ಮ ಫ್ಯೂಸ್ ಅನ್ನು ತೆಗಿಬೇಕು ಅಂತಂದ್ರೆ ಸಂಬಳ ಕೊಡಬಾರ್ದು. ವೈಯಕ್ತಿಕ ನಿಮಗೆ ವಿರುದ್ಧ ಅಲ್ಲ, ಕೊಡಬಾರ್ದು. ಹಾಗೆ ನೀವು ಕೆಲಸ ಮಾಡಿಸ್ತೀವಿ. ಏನ್ ಬಿಟ್ರೆ ನಮ್ಮ ವಿರೋಧ ಪಕ್ಷ ನಾಯಕ ಇದು ಮಾಡೋಣ.
ನಮ್ಮ ನಗರ ಪಂಚಾಯತ್ನ ಅಧಿಕಾರಿಗಳು ಇದರ ಜವಾಬ್ದಾರಿಯನ್ನು ತಗೊಳ್ಬೇಕು. 2 ವರ್ಷ ಮೊದಲು ಪ್ರಾರಂಭವಾಗುವಾಗಲೇ ನಾನು ಇಲ್ಲಿ ಮನೆ ಮಾಡಿ ನಗರಕ್ಕೆ ನೋಡಿದ್ದೆ ಅಲ್ವಾ? ಇವತ್ತೇನಾಯ್ತು ಪರಿಸ್ಥಿತಿ? ನಾವು ಮುಟ್ಟೇ ಇಲ್ಲ, ನಮ್ಮಲ್ಲಿ ಇನ್ನೂ ಬರಲೇ ಇಲ್ಲ. ನಾವು ಇವತ್ತು ಮಾತಾಡೋದು ಯಾಕಂದ್ರೆ ನಮ್ಮ ಬೋರ್ಡ್ ಮತ್ತು ನಾವು ಭಾಗದಲ್ಲಿ ಬರಲೇ ಇಲ್ಲ.
ಅಲ್ಲಿ ಆಗ್ಬೇಕು ಗೊತ್ತಾಗ್ತದೆ.
ಅಲ್ಲ, 20 ಇನ್ನು ಬಂದು ತೊಂದರೆ ಇಲ್ಲ, ಗೊತ್ತು, ನಾವು ಮಾತಾಡಿದ್ರೆ ಅಷ್ಟರಲ್ಲಿ ಇನ್ನು ಬೇಕು, ಈಗ ಮಾಡಿಸ್ಬೇಕಾಗ್ತದೆ. ಆದ್ರೆ ಈ 2 ವರ್ಷ ಅವರು 1 ವರ್ಷದಿಂದ ಮಾಡಿ ಅರ್ಧ ಮುಗಿಸಿದ ಯಾಕೆ? ಅರ್ಧ ಸರ್ ಗೊತ್ತುಂಟು, ಅವ್ರು ಮಾಡುದಿಲ್ಲ ಇದು ಬಯಸಿದಾಗೆ. ಇನ್ನು ಮಾಡಿ ಯಾಕೆ ಈಗ ಜನಗಳಿಗೆ ನೋಡಿ, ಅಲ್ಲಿ ಬೋರ್ಡ್ ಅವರಲ್ಲಿ ಬಂತು ಈ ಸುಳ್ಯಪೇಟೆ ಈಗ ನಿನ್ನೆ ಹೆಡ್ಕ್ವಾರ್ಟರ್ ಆರಂಭ ಮಾಡ್ತಾ ಇದ್ರು. 8 ಮನೆಗೆ ಪೈಪ್ ಹಾಕುದು, 8 ಕಡೆ ಕಟ್ ಮಾಡ್ತಾರೆ. ಸರ್, ಕಾಂಕ್ರೀಟ್ ಮಾಡೋಣ, 8 ಮನೆಗೆ 8
ನಾವು ಮಾಡ್ತೇವೆ. ಆ ಟಿವಿ ಕೆಲಸದ ಬದಲಿಗೆ ಇದು ಅವರನ್ನ ರಕ್ಷಣೆ ಮಾಡ್ತಾರೆ. ನೋಡಿ,
ಯಾವ ಯಾವ ಅಧಿಕಾರಿಗಳು?
ಮೀಟಿಂಗ್ ಮಾಡಿ ಅದನ್ನು ಫಾಲೋ ಮಾಡ್ಲಿಕ್ಕೆ ಅಧ್ಯಕ್ಷರನ್ನು ಮಾಡು ಅಲ್ವಾ? ಆಡಳಿತ ಇರೋದು ಅದಕ್ಕೆ. ನಿಮಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ನೀವು ಮುಂದೂಡಿ ಏನು ಪ್ರಯೋಜನ ಇಲ್ಲ. ಮುಂದೂಡಿದ್ದು ಒಳ್ಳೇದಾಯ್ತು. ಇವತ್ತು ನಾವು ಹೋಗುದು, ಅವ್ರು ಬರಲೇಬೇಕು. ಅದನ್ನು ಭರಿಸುವಾಗ ಮಾಡ್ಬೇಕು, ಅದು ಅಧ್ಯಕ್ಷರ ಜವಾಬ್ದಾರಿ, ಆಡಳಿತದ ಜವಾಬ್ದಾರಿ.
ಇವತ್ತಿನ
ನೆಕ್ಸ್ಟ್ ಮೀಟಿಂಗ್ ಎಲ್ಲ ಇಲಾಖೆ ಅಧಿಕಾರಿಗಳು ಇಲ್ಲಿ ಇರಬೇಕು. ಅದನ್ನು ಮಾಡಬೇಕು, ಮಾಡ್ಲಿಕ್ಕೆ ನಿಮಗೆ ಆಗ್ತದಾ ಅದು ಹೇಳಿ ಫಸ್ಟ್. ಅದು ಆಗುದಿಲ್ಲ ಅಂತ ಅದಕ್ಕೆ ಏನು ಕ್ರಮ ಕೈಗೊಳ್ತೀರಿ ಅದು ಹೇಳಿ. ಗೊತ್ತಿರಲಿ ನಮಗೆ, ಗೊತ್ತಾಗ್ಬೇಕಲ್ಲ. ನೀವು ಪತ್ರಿಕೆಯಲ್ಲಿ ಮುಂದೂಡಿದೆ ಅಂತ ಹೇಳಿದ್ದೀರಿ, ಅವ್ರು ಬರಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು? ಇದರ ಮೊದಲು ಮಾಡಿದ ನಿರ್ಣಯಗಳು ಮಾಡಿದ್ದೀರಿ. ಒಂದು ನಿಮಿಷ, ಇದರ ಮೊದಲು ನಿರ್ಣಯ ಬೇರೆ ಬೇರೆ ಬರ್ತೀರಿ. ಆ ನಿರ್ಣಯದ ಮೇಲೆ ಯಾವ ಕ್ರಮ ನೀವು ಮಾಡಿದ್ದೀರಿ? ಏನು ಕ್ರಮ ಆಗಿದೆ?
ಯಾರೆಲ್ಲ ಬರ್ತೀರಿ? ಆಯ್ತಲ್ಲ?
ಅಲ್ಲ, ಅವರು ವಾರದಲ್ಲಿ ಒಮ್ಮೆ ಬರುದಲ್ಲ, ವಾರ ಇಡೀ ಅವರ ವಾರದಲ್ಲಿ ವಾರ ಇಡೀ ಅವರ ಕೆಲಸ ಮಾಡುದು ಯಾರು? ಕ್ವಶನ್ ಮಾಡಿ.
ಅಲ್ಲ, ಡಿಸಿ ಆಫೀಸಿಗೆ ಹೋಗುವ ನಾಳೆ.
ಅಲ್ಲ,
ಭಾನುವಾರ DC office.
ವಾರ ಇಡೀ ಕೆಲಸ ಮಾಡಿ ಹೆಲ್ತ್ ಮೇಡಮ್, ಅಧ್ಯಕ್ಷರೇ, ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲಿ ಚಾರ್ಜ್ ಇರುವುದು ಯಾರಿಗೆ? ರೆವೆನ್ಯೂ ಚಾರ್ಜ್ ಮತ್ತೆ ಇಲ್ಲಿಗೆ ಸಮಸ್ಯೆ ಆಗದೆ ಉತ್ಪತ್ತಿ ಆಗದೆ ಇರ್ತದ. ಅಲ್ಲಿ ಒಬ್ಬ ಮೊನ್ನೆ ಒಬ್ಬ ಉಳ್ಳಾಳಿಂದ ಒಂದು ಟ್ರಾನ್ಸ್ಫರ್ ಆಗಿ ಅವನ ಆಚೆ ಈಚೆ ನಡೀತಾನೆ ಆಫೀಸ್ ಒಳಗೆ. ಅವನಿಗೆ ಬಿಲ್ ಕಲೆಕ್ಟರ್ಗೆ ಒಂದು ಚೇಂಬರ್ ಉಂಟು ಉಂಟಾಗಿ. ಬಿಲ್ ಕಲೆಕ್ಟರ್ಗೆ ಒಂದು ಚೇಂಬರ್ ಇಲ್ಲ ಇಲ್ಲಿ ಬಿಲ್ ಕಲೆಕ್ಟ್ ಮಾಡಿ. ಅವ್ನು ಬಿಲ್ ಕಲೆಕ್ಟರ್ ಇದ್ರಲ್ಲ ಒಂದು ಸರ್, ಯಾರು ಬಂದು ಉಳ್ಳಾಳಿಂದ ಟ್ರಾನ್ಸ್ಫರ್ ಆಗಿ ಬಂದ್ರೆ, ಹಾ? ಅವರಿಗೆ ಒಂದು ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಲ್ಲಿ, ಆಚೆ ಈಚೆ ನಡೀತಾರೆ. ಒಬ್ಬರ ತಲೆಯಲ್ಲಿ 10 ಜನ ಅದನ್ನು ಹೊರಲಿಕ್ಕೆ ಕೊಟ್ಟರೆ ಆಗ್ತದೆ ಅದು.
ಕೂತ್ಕೊಂಡಿದ್ದಲ್ಲ, ನಿಮ್ಗೆ ಆಡಳಿತ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ನೀವು. ನೀವು ಸರ್ಕಾರದ ಕಡೆ ಫೋನ್ ಮಾಡಿ ನೀವು ಕೂತ್ಕೊಂಡು ಎಂತ ಗೊತ್ತುಂಟಾ? ನಿಮ್ಗೆ ಅಧಿಕಾರ ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಅಧಿಕಾರಿಗಳ ಮೇಲೆ ಸುಮ್ಮನೆ ಕೂರಿಸಿ ಅವರನ್ನು ಕರೆಸಲಿಕ್ಕೆ ನಿಮ್ಗೆ ಆಗುದಿಲ್ಲ. ಮತ್ತೆ ಬಂದು ನಮ್ಮೊಟ್ಟಿಗೆ ಹೇಳ್ತಾರೆ, ನಮ್ಗೆ ಇದೇ ಕೆಲಸ. ನೀವು ಕಳಿಸ್ಬೇಕಲ್ಲ.
ನಿಮ್ಮ ಕೈ ಹೀಗೆ ಮಾಡ್ತಾರೆ ಸರಿ.
ಅಲ್ಲ, ಅದು ಏನಾಗ್ಬೇಕು? ಅದು ಆಕ್ಷನ್ ಇರ್ಬೋದು. ಎಂತ ನಿಮ್ಗೆ ಆಗುದಿಲ್ಲ ಅಂತ ಹೇಳಿ ನೀವು ಅದನ್ನೇ ಉಂಟು ನನ್ನ ಕೈ ಹಾಕಿ ಹೀಗೆ ಅಂತ ಹೇಳ್ಬೇಡಿ. ನಿಮ್ಗೆ ಆಡಳಿತ ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಬಿಟ್ಟುಕೊಡಿ, ಬಿಟ್ಟುಕೊಡಿ, ಬೇರೆಯವರಿಗೆ ಬಿಟ್ಟುಕೊಡಿ. ಅಧಿಕಾರ ಆಗುದಿಲ್ಲ ಅಂತ ಹೇಳಿ. ಅಲ್ಲ, ನಾವು ಎತ್ತು ಬಂದ ಅದು ವಿಷಯ ಅಲ್ಲ. ನಮಗೆ ಸರ್ಕಾರ ಮಾಡಿದ್ದಾರಲ್ಲ, ಅದಕ್ಕೆ ನಾವು ಹೇಳ್ಬೇಕು. ನೀವು ಸರ್ಕಾರ ದುಡ್ಡನ್ನು ಫೋನ್ ಮಾಡಿ ಅಧಿಕಾರಿ ಬರ್ಲಿಲ್ಲ ಅಂತ ಹೇಳಿ ನಮ್ಮನ್ನು ಮೀಟಿಂಗ್ ಇದೆ ವಾಪಸ್ ರದ್ದು ಮಾಡುವ ಅಂತ ಹೇಳಿ ಮುಗೀತು ಅಲ್ಲಿಗೆ. ನೀವು ಕರೆಸಿ ಅವರಿಗೆ ಫೋನ್ ಮಾಡಿ ಅಲ್ಲಿ ಹೇಳಿ. ಮತ್ತೆ ಇಲ್ಲಾಂದ್ರೆ DC ಹತ್ರ ನೀವು ಹೇಳಿ ಹೀಗೆ ಅಂತ. ಸಮಸ್ಯೆ ಯಾವ ಉಂಟು ನಮ್ಮನ್ನು ಹೇಳಿ, ಮೀಟಿಂಗ್ ಮುಗೀತಾ? ಆಗುದಿಲ್ಲ ಅಂತ ನೀವು ಒಪ್ಪಿಕೊಳ್ಳಿ. ಇಲ್ಲಿ ಜನಗಳ ಹತ್ರ ಗೊತ್ತಾಗ್ಲಿ ಜನಗಳಿಗೆ. ಮತ್ತೆ ಸುಮ್ಮನೆ ಅಧಿಕಾರಿ ಬರುದಿಲ್ಲ, ನಾವು ಮೀಟಿಂಗ್ ಅಲ್ಲಿ ಮಾಡೋದು ಬೇಡ, ಹೋಗುವ. ನಾವು ಪ್ರತಿಭಟನೆ ಮಾಡ್ತೇವೆ ಕೆಳಗೆ. ನಾವು ಹೋಗಿ ಮನೆಗೆ ಹೋಗುದಿಲ್ಲ. ಯಾವುದು ಅದು ನಾವು ಕೂತ್ಕೊಳ್ತೇವೆ ಕೆಳಗಡೆ, ನಾವು ಹೋಗುದಿಲ್ಲ ಮನೆಗೆ. ನೀವು ಹಾಗೆ ಹೇಳಿದ್ರೆ ಮುಗೀತಾ?
ಮಾಡುದು.
ಸರ್ಕಾರದ ದುಡ್ಡಲ್ಲ ಇದು, ನಮ್ಮ ಮನೆಯಿಂದ ಬಂದ ದುಡ್ಡಲ್ಲ. ಸರ್ಕಾರ ದುಡ್ಡ ಫೋನ್ ಮಾಡಬಾರ್ದು. ಜನಗಳ ತೆರಿಗೆ ದುಡ್ಡಲ್ಲಿ ನಾವು ಇಲ್ಲಿ ಚಹಾ ಕುಡಿಯುದು, ಕೂತ್ಕೊಳ್ಳೋದು, ಇಲ್ಲಿ ಬರುದು, ಇಲ್ಲಿ ಫ್ಯಾನ್ ಹಾಕುದು, ಲೈಟ್ ಹಾಕುದು, ಜನಗಳ ದುಡ್ಡು, ನಮ್ಮ ನಿಮ್ಮ ದುಡ್ಡಲ್ಲ. ಎಂತಕ್ಕೆ ಫೋನ್ ಮಾಡುದು? ಮೀಟಿಂಗ್ ಕ್ಯಾನ್ಸಲ್ ಮಾಡಿದ್ರೆ ಮುಗೀತು ಅಲ್ಲಿಗೆ.